ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮೂರಲ್ಲಿ ಹೊಸ್ದಾಗಿ ರೋಡ್ ಆಗಿದೆ. ಈಗ ರೋಡ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಹೆಚ್ಚು ಕಡಿಮೆ ಇದೆ ಒಂದು 30, 35 ton, 40 ton lorry, heavy lorry ಬಂದ್ಬಿಟ್ಟು ಎಲ್ಲ ಶಾರ್ಟ್ಕಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಶಾರ್ಟ್ಕಟ್ ರೋಡ್ನ ಯೂಸ್ ಮಾಡ್ತಾರೆ. ಈಗಿನ್ನು ಹೊಸ್ದಾಗಿನ್ನು ಸಿಮೆಂಟ್ ರೋಡ್ ಆಗಿದೆ ನೋಡಿ. ಹೈವೇ ಬಿಡ್ತಾರೆ, ಹೈವೇಯಿಂದ ಬಿಟ್ಟು ಒಳಗಡೆ ಹಳ್ಳಿ ಒಳಗಡೆ ವಿಲೇಜ್ ಒಳಗಡೆ ಬರ್ತಾರೆ. ಇಲ್ಲಿ ಊರೊಳಗಡೆ ಇರ್ತಕ್ಕಂಥ ಒಂದು ಊರು ಮಾವಿನ ಇದು ಎಂಥದ್ದು ಬೇವಿನ ಮರ ನೋಡಿ. ಅವ್ನು ಲಾರಿ ಅವ್ನು ಸೀದಾ ಬಂದ ತಕ್ಷಣ ಹೊಡ್ಕೊಂಡು ಹೋಗ್ಬಿಟ್ಟು ಲಾರಿ ನೋಡಿ ಇಲ್ಲಿ ಈ ಲಾರಿ ಮೇಲೆ ಅರ್ಧ ಮರನೇ ಬಿದ್ದಿದೆ, ಕರೆಕ್ಟಾಗಿ ಕಟ್ಟಾಗಿದೆ. ಸದ್ಯ ಅನಾಹುತ ಯಾವುದು ಇದು ಎಂಥದ್ದು ದುರ್ಘಟನೆ ಆಗಿಲ್ಲ. ಆದರೆ ಟನ್ನೇಜ್ ಗಾಡಿಗಳು ಯಾವ ರೋಡಲ್ಲಿ ಹೋಗ್ಬೇಕು, ಯಾವ ರೋಡಲ್ಲಿ ಬರಬೇಕು ಅನ್ನೋದು ಅವ್ರು ಲಾರಿ ಡ್ರೈವರ್ಗಾದ್ರೂ ಗೊತ್ತಿರಬೇಕು, ಇಲ್ಲಾಂದರೆ ಅವರು ಲೋಡ್ ಮಾಡಿದಾಗೆ ರೂಟ್ ಆದರೂ ಹಾಕ್ಕೊಡ್ಬೇಕಲ್ವ. ಇನ್ನು ನೋಡಿ ಈಗಿನ್ನು ಹೊಸ್ದಾಗೆ ರೋಡ್ ರೆಡಿ ಮಾಡಿದ್ದಾರೆ. ಈ ಥರ ಟನ್ನೇಜ್ ಗಾಡಿಗಳು ಬಂದರೆ ಇನ್ನೇನು ಈ ರೋಡ್ ಇನ್ನು ಎಷ್ಟು ದಿನ ಇರುತ್ತೆ ಅಂತ ನಮಗೆ ಡೌಟ್ ಇದೆ. ನೋಡಿ ಕಾಣ್ತಿದೆ ನೋಡಿ, ಬಂದ್ಬಿಟ್ಟು ಇಲ್ಲಿ ನೆಮ್ಮದಿಯಾಗಿ ಎಲ್ಲರದ್ದು ಕಟ್ಟೆ ಮೇಲೆ ಕೂತಿದ್ದಾರೆ. ಕೂತ್ಕೊಂಡು ಇನ್ನೇನು ಆ ಲಾರಿ ಪಾಸಾಗಿ ಆ ಕೊನೆ ಮೂರು ತಕ್ಷಣ ಯಾರಾದರೂ ಒಬ್ಬರು ಕೆಳಗಡೆ ಕೆಳಗಡೆ ಬಿದ್ದು ಸಿಕ್ಕಾಕೊಂಡಿದ್ರು ಏನಾದರೂ ದೊಡ್ಡ ಅನಾಹುತ ಆಗಿರೋದು. ಸದ್ಯ ದೇವ್ರ ದಯದಿಂದ ಯಾರಿಗೇನೂ ಆಗಿಲ್ಲ. ನೋಡಿ ಸೀದಾ ಅರ್ಧ ಮರನೇ ಆ ಲಾರಿ ಮೇಲೆ ಹೊತ್ಕೊಂಡಿದೆ. ಈ ರೋಡ್ ಬಂದ್ಬಿಟ್ಟು ಇದೇನು CC road, ಇದೇನು ಹೈವೇ ಎಲ್ಲ ಏನಿಲ್ಲ, ಸೀದಾ ಕೊಂಡಾಳಿಯಿಂದ ಸೀದಾ ಹಿರೇಳಿ ತನಕ ಶಾರ್ಟ್ ಕಟ್ ರೋಡು. ಏನು ಅಲ್ಲಿಂದ ಇಲ್ಲಿಗೆ ಒಂದು 5 ಕಿಲೋಮೀಟ್ರು ಇಲ್ಲ 4 ಕಿಲೋಮೀಟ್ರು ಕಡಿಮೆ ಆಗುತ್ತೆ. ಆಮೇಲೆ ಈ ರೋಡಲ್ಲಿ ಕಡಿಮೆ ಸ್ಪೀಡ್ ಬರೋಲ್ಲ. ಇವಾಗ ಹೊಸ್ದಾಗಿ ರೋಡ್ ರೆಡಿ ಮಾಡಿರೋದ್ರಿಂದ ಟ್ರ್ಯಾಕ್ಟ್ರುಗಳಾಗಲಿ, ಲಾರಿಗಳಾಗಲಿ, ಬೈಕ್ಗಳಾಗಲಿ ಯಥೇಚ್ಛ ಸ್ಪೀಡ್ ಬರ್ತಾರೆ. ಆಮೇಲೆ ಈ ಊರೊಳಗಡೆನೆ ಇದಕ್ಕೆ ಸಂಬಂಧಪಟ್ಟವರು ಒಂಚೂರು ಸ್ಪೀಡ್ ಬೇಕಾದ್ರೂ ನೋಡಿ ಇಲ್ಲಿ ಮೇನ್ ಇಂಪಾರ್ಟೆಂಟು ಇಲ್ಲಿ ಸ್ಪೀಡ್ ಬ್ರೇಕ್ ಬೇಕು. ಇಲ್ಲಿ ಈ ಕ್ರಾಸಲ್ಲಿ ಮೇಯ್ನ್ ಇಲ್ಲಿ ಚಿಕ್ಕದಾಗಿ ಒಂದು ಇದು ರೇಡಿಯಮ್ದು ಇದು ಸ್ಪೀಡ್ ಬ್ರೇಕ್ ಇರುತ್ತಲ್ಲ, ಆ ಥರ ಸ್ಪೀಡ್ ಬ್ರೇಕ್ ಹಾಕಬೇಕು. ಒಂದು 3 ಕಡೆ ಸ್ಪೀಡ್ ಬ್ರೇಕ್ ಹಾಕಬೇಕು. ಇದುವರೆಗೂ ಇನ್ನೂ ಯಾರೂ ಅದಕ್ಕೆ ಗಮನ ಹರಿಸಿಲ್ಲ. ಇದಕ್ಕೆ ಸಂಬಂಧಪಟ್ಟವ್ರು ದಯವಿಟ್ಟು ನೀವು ನೋಡಬೇಕಂತ ಇದು. ಯಾಕಂದರೆ ಮುಂದೆ ದೊಡ್ಡದು ಅನಾಹುತ ಆಗೋ ಬದಲು ಈಗಲೇ ಎಚ್ಚೆತ್ಕೊಂಡ್ರೆ ಒಳ್ಳೇದಂತ ಅನಿಸುತ್ತೆ. ಮಕ್ಕಳು ಮರಿಗಳು ತುಂಬ ಅಡ್ಡಾಡ್ತಾರೆ ಇಲ್ಲಿ. ಯಾಕಂದರೆ ಯಾವಾಗಲೂ ಈ ರೋಡಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆಗೆ ಚಿಕ್ಕ ಮಕ್ಕಳು ಅಡ್ಡಾಡ್ತಿರ್ತಾರೆ. ಯಾಕಂದರೆ ಇದು ಏನು ಸಿಟಿ ಅಲ್ಲಲ್ವಲ್ಲ, ವಿಲೇಜ್ ರೋಡ್ ಅಲ್ವಾ. ಎಲ್ಲ ಒಳಗಡೆ ಟೂ ವೀಲರ್ಸು, ಬೈಕರ್ಸ್ ಎಲ್ಲ ಸ್ಪೀಡಾಗೆ ಬರ್ತಾರೆ ಎಂದು ಇಲ್ಲಿಗೆ ಈ ಶಾರ್ಟ್ಕಟ್ ರೋಡು ಇರೋದ್ರಿಂದ ನೋಡಿ ಈ ಥರ ಇದೆ. ಈಗ ನೋಡಿ ಒಂದು ಅನಾಹುತ ಈಗ ಆಗಿದೆ. ಟನ್ನೇಜ್ ಗಾಡಿ ಸುಮಾರು ಒಂದು 40 ಟನ್ ಲಾರಿ ಇದು. ಈ ಟನ್ನೇಜ್ ಲಾರಿ ಬಂದ್ಬಿಟ್ಟು ಇದೇನು ಇಷ್ಟು ಟನ್ನೇಜ್ ರೋಡ್ನೂ ಅಲ್ಲ ಇಲ್ಲಿ. ಹೋಗ್ಲಿ ಬೇಡ ಅನ್ನಲ್ಲ, ಬಟ್ ಪರಿಸ್ಥಿತಿ ಏನಾದರೂ ಅನಾಹುತ ಆಗಿದ್ದಿದ್ರೆ ಎಷ್ಟು ದೊಡ್ಡ ಮರ. ಈಗ ಮರ ಬಂದ್ಬಿಟ್ಟಿದೆ ಅಡ್ಡ ಕೊಂಬೆ ಆಗಿದೆ ಅಂತ ಹೇಳ್ಬಿಟ್ಟು ಕಡಿಯೋಕ್ಕೂ ಆಗಲ್ಲ. ಯಾಕಂದರೆ ಇವೆಲ್ಲ ಹಳೆಯ ಮರಗಳು ನೋಡಿ ಕಾಣ್ತಾ ಇದೆ. ನೆರಳಿಗೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂತಿರ್ತಾರೆ ಇಲ್ಲಿ. ಅದೇ ಸಮಯಕ್ಕೆ ಬಂದು ಈ ಲಾರಿ ಬಂದ ಪಾಪ ಆ ಲಾರಿ ಡ್ರೈವರ್ಗೆ ಏನು ಕಾಣಿಸುತ್ತೆ ಹೇಳಿ.
ಏನೂ ಗೊತ್ತಾಗಲ್ಲ. ಸೀದಾ ಅರ್ಧ ಮರ ಕಟ್ಟಾಗ್ಬಿಟ್ಟು ಆ ಇದ್ರ ಮೇಲೆ ಬಿದ್ದಿದೆ ನೋಡಿ, ಕಾಣ್ತಿದೆ ನೋಡಿ, ಆಯಿತಾ. ಮುಂದಾದ್ರೂ ಅಷ್ಟೇ, ಈ ರೋಡು ಸಿಮೆಂಟ್ ರೋಡು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೆವಿ ಸ್ಪೀಡ್ ಬರ್ತಾರೆ ಗಾಡಿಗಳು, ಹೆವಿ ಸ್ಪೀಡ್ ಬರುತ್ತೆ. ಟೂ ವೀಲರ್ ಆಗಲಿ ಯಾರೇ ಆಗಲಿ ಸ್ಪೀಡ್ ಬ್ರೇಕರ್ ಇಲ್ಲ, ಒಂದು ಆರ ಮಾರ್ಕು ಸಹ ಇಲ್ಲ ನೋಡಿ, ಕಾಣ್ತಾ ಇದೆ ನೋಡಿ. ಇಲ್ಲಿ ರೋಡ್ ಚೆನ್ನಾಗಿದ್ದಾಗ ಈ ಥರ ಅನಾಹುತ ಆಗುತ್ತೆ, ರೋಡ್ ಸರಿ ಇಲ್ಲದಾಗ ಬೇಡಿಕೆ ಜಾಸ್ತಿ ಆಗುತ್ತೆ ರೋಡ್ ಮಾಡಿಕೊಡಿ ಅಂತ. ಯಾವುದಾದ್ರೂ ಕಷ್ಟನೇ ಜನಕ್ಕೆ. ಸೊ ಇದೊಂದು ಮಾಹಿತಿ ಕೊಟ್ಟಿದ್ದೀನಿ, ಎಮರ್ಜೆನ್ಸಿ ಮಾಹಿತಿ. ದಯವಿಟ್ಟು ಇದನ್ನು ಎಲ್ರಿಗೂ ಶೇರ್ ಮಾಡಿ. ಆದಷ್ಟು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಈ ರೋಡ್ ಬಗ್ಗೆ ಗಮನ ಹರಿಸಲಿ. ಇನ್ನೂ ರೀಸೆಂಟಾಗಿ ಆಗಿದೆ ಇದಿನ್ನು ರೋಡು, ಓಕೆನಾ. Thank you, Jai Shriram.